Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್?
ನಿಮ್ ಫೇವ್ರೇಟ್ ಹೇಳು, ನಿಮ್ ಫೇವ್ರೇಟ್ ಹೇಳು. ಮಂಜಣ್ಣ.
ಮಂಜನ. ಯಾಕೆ ಮಂಜನ ಅಂತ?
ಯಾಕಂದ್ರೆ ಅವ್ರು ಚೆನ್ನಾಗ್ ಆಡ್ತಾರೆ, ಮಾಲೂರ್ ತಾಲೂಕ್ನವರು ಅವರೆಲ್ಲ ನಮ್ಗೆ ಗೊತ್ತಿರೋರೆ. ಚೆನ್ನಾಗಿ ಟಾಸ್ಕ್ ಅಲ್ಲೆಲ್ಲ ಗೆಲ್ತಾರೆ. ಎಲ್ಲಿ ಯಾಗ್ ಮಾತ್- ಹೇಗ್ ಮಾತಾಡ್ಬೇಕು ಏನು ಅಂತ ಎಲ್ಲ ಚೆನ್ನಾಗ್ ಮಾತಾಡ್ತಾರೆ.
ಯಾ, ಆ ಟೈಮಲ್ಲಿ ಮಾತಾಡ್ತಾರೆ,
ಓಕೆ,
ಮುಂಗೋಪಿ ಜಾಸ್ತಿ ಅವರು.
ಕಂಡಕ್ಟ್ ಯಾವ ತರ.
ಎಲ್ಲಿ ಅವ್ರು ತೋರ್ಸ್ಬೇಕು ಅವ್ರ ಆಟನ ತೋರ್ಸ್ತಾರೆ.
ಅವರೇ ವಿನ್ ಆಗ್ಬೇಕಾಗತ್ತೆ.
ಯಾ, ಅಫ್ಕೋರ್ಸ್.
ಓಕೆ
ಆಗ್ಲಿ, ದೇವರಲ್ಲಿ ಆಶಿಸ್ಕೊಳ್ತೀವಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗ್ ಆಡಲ್ಲ ಅಂತ ಬಂದ್ರೆ ಚೈತ್ರ ಕುಂದಾಪುರ್.
Chaitra.
ಯಾ, ಬರೀ ಮಾತಷ್ಟೇ. ಎಲ್ಲಾರ್ ಮೇಲೂ ಏನಂತಾರೆ, ಜಗಳ ಮಾಡ್ತಾರೆ ಅಷ್ಟೇ, ಬರೀ ಮಾತಷ್ಟೇ ಅವ್ರದ್ದು. ಟಾಸ್ಕ್ ಅಲ್ಲಿ ಏನು ತೋರಿಸ್ತಿಲ್ಲ ಅವ್ರು.
Okay, thank you. Kannada Bigg Boss ನೋಡ್ತೀರಾ?
ಹಾ, ಬಿಗ್ ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತ.
ಮೋಕ್ಷಿತಾ.
ಹ್ಮ್.
ಯಾಕೆ ಮೋಕ್ಷಿತಾ ಅಂತ?
ಅವರು ಸ್ವಲ್ಪ ಚೆನ್ನಾಗ್ ಆಟ ಆಡ್ತಾರೆ.
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಆಡಲ್ಲ ಅಂದ್ರೆ ಭವ್ಯ ಆಡ್ತಾಳೆ, ಆದ್ರೆ ಛತ್ರಿ ತರ ಜಾಸ್ತಿ, ಆದ್ರೆ ಆ ತರ ಇರ್ಬಾರ್ದು.
ಓಕೆ, ಫ್ಯಾಮಿಲಿ ರೌಂಡ್ ಇದೆ, ಯಾರ ಫ್ಯಾಮಿಲಿ ಬಂದ್ರೆ ಖುಷಿ ಆಗುತ್ತೆ ನಿಮ್ಗೆ ಅಂತ?
ರಂಜಿತ್.
ಕೆಳಗೆ ನೋಡ್ತೀವಿ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತಾ, ತ್ರಿವಿಕ್ರಮ್.
ಯಾಕೆ ಅಂತ?
ಅವರು ಅವ್ರ ಗೇಮ್ ಆಡ್ತಿದ್ದಾರೆ, ಮತ್ತೆ ಅವ್ರೆಲ್ಲಾರ ಜೊತೆ ಮಿಂಗಲ್ ಇರೋದಾಗ್ಲಿ ಜೆಲ್ ಆಗೋದಾಗ್ಲಿ ಚೆನ್ನಾಗ್ ಆಡ್ತಿದ್ದಾರೆ. ಅವ್ರ ಗೇಮು ಚೆನ್ನಾಗ್ ಆಡ್ತಿದ್ದಾರೆ, ಒಂದ್ ಕಂಟೆಂಟ್ ಇದೆ ಅವರಲ್ಲಿ, ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಓಕೆ ಓಕೆ
ಸೊ ಅವ್ರ ಬಿಹೇವಿಯರ್ ಆಗ್ಲಿ ಅವ್ರದೆಲ್ಲ ಚೆನ್ನಾಗ್ ಕಾಣಿಸ್ತಿದೆ. ಸೊ ಅದಕ್ಕೆ ಅವ್ರಂದ್ರೆ ಇಷ್ಟ.
ಓಕೆ, ನಿನ್ನೆ ತ್ರಿವಿಕ್ರಮ್ ಅವರು ಫ್ಯಾಮಿಲಿ ಬಂದಿದ್ರು, ಏನ್ ಆ, ನೋಡ್ಬಿಟ್ಟು ಏನ್ ಅನಿಸ್ತು ಅಂತ?
ಅವರು ಅದೇ ಟಾಸ್ಕ್ ಕೊಟ್ಬಿಟ್ಟು ಆ ಟೆನ್ ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಮಾಡಕ್ ಆಗಿಲ್ಲ, ಅದಕ್ಕೆ ಹೋಗಿ ಅವ್ನು ಅಳ್ಕೊಂಡ. ಅದ್ ಯಾಕೆ ಮಾಡ್ಬೇಕಾಗಿತ್ತು? ಫಸ್ಟೇ ಕಳ್ಸಿದ್ರೆ ಚೆನ್ನಾಗಿರ್ತೈತು, ಅವ್ನು ಅಳ್ತಾ ಇದ್ದಿಲ್ವಲ್ಲ. ಸೊ ಅದ್ ಹಂಗ ಅನಿಸ್ತು.
ಓಕೆ ಓಕೆ, ಭವ್ಯ ಅವ್ರ ಫ್ಯಾಮಿಲಿ ಕೂಡ ಬಂದಿದ್ರು, ಏನ್ ಏನ್ ಅನಿಸ್ತು ಅಂತ?
ಏ, ನಮ್ಗೆ ಭವ್ಯ ಅಂದ್ರೆ ಆಗಲ್ಲ. I mean ಅಂದ್ರೆ ಆಗಲ್ಲ ಅಂತಂದ್ರೆ ಅವ್ರ ಇಷ್ಟ ಆಗಲ್ಲ. ನಮ್ಗೆ ಇಷ್ಟ ಆಗೋದು ತ್ರಿವಿಕ್ರಮ್, ಬ- ಆ, ಮೋಕ್ಷಿತ ಅಷ್ಟೇನೆ. ಭವ್ಯ ಅವ್ರ
ಮೋಕ್ಷಿತ್ ಮೋಕ್ಷಿತ್ ಅವ್ರ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರಂತೀರಾ?
ಹಾ, ಚೆನ್ನಾಗ್ ಆಡ್ತಾರೆ ಅವ್ರು. ಏನಿದ್ರೆ ಸ್ಟ್ರೈಟ್ ಫಾರ್ವರ್ಡ್ ಏನಿದ್ರೆ ಅದೇ ಮಾತಾಡ್ತಾರೆ, ಅದಕ್ಕೇನೆ ಜಾಸ್ತಿ.
ಓಕೆ, ಬಕೆಟ್ ಅಂದ್ರೆ ಯಾರು?
ಆ ಬಕೆಟ್ ಅಂದ್ರೆ ಚೈತ್ರ ಅಂತ ಅನ್ಸುತ್ತೆ ನನ್ಗೆ.
ಬಕೆಟ್ ಅಂದ್ರೆ ಯಾರು? ಚೈತ್ರ. ಯಾಕೆ ಅಂತ?
ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಅರ್ಥ ಆಗಲ್ಲ. ಏನೋ ಮಾತಾಡ್ಬೇಕು ಮಾತಾಡ್ತಾರೆ, ಎಲ್ಲಾರ್ ಜೊತೆ ಜಗಳ ಮಾಡ್ತಾರೆ, ಮಾತು ಮಾತು, ಏನ್ ಕಾಣಿಸ್ತಿಲ್ಲ ಅವ್ರ ಆಟ.
ಟಾಪ್ ಟು ಅಲ್ಲಿ ಯಾರೆಲ್ಲ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲ, ಆ, ತ್ರಿವಿಕ್ರಮ್, ಮಂಜಣ್ಣ ಅನ್ಕೊಂಡ್.
ಬರ್ಬೋದು. Winner
Next Mokshitha.
Mokshitha.
Yeah.
Thank you. Kannada Bigg Boss ನೋಡ್ತೀರಾ?
ಹಾಂ,
ಓಕೆ, ಯಾರ ನಿಮ್ಮ ಫೇವ್ರೇಟ್?
ಹನುಮಂತು.
ಹನುಮಂತು. ಹನುಮಂತು ಧನುದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ?
ಅವನು ಗುರು ನೋಡ್ದು, ಅವನ್ ತುಂಬಾ ಚೆನ್ನಾಗ್ ಆಡ್ತಿದ್ದಾನೆ. ಅವನ್ ಗೇಮ್ ಅವ್ನ್ ಆಡ್ತಿದ್ದಾನೆ, ಅದಕ್ಕೆ.
ಓಕೆ, ಅದಕ್ಕೆ ಇಷ್ಟ ಅಂತನಾ?
ಹ್ಮ್.
ಇಷ್ಟ ಆಗಲ್ಲ ಅಂದ್ರೆ ಯಾರು?
ಮಂಜು.
ಮಂಜು. ಯಾಕೆ?
ಅವನು ಒಂಥರ ರ್ಯಾಶ್ ಆಗಿ ಬಿಹೇವ್ ಮಾಡ್ತಾನೆ. ಯಾರ ಹತ್ರನೂ ಸರಿಗ್ ಆಡೋದಿಲ್ಲ. ಅವನ ಆಟ ಅವ್ನು ಆಡ್ತಿಲ್ಲ. ಗೌತಮಿ ಗೌತಮಿ ಅಂತ ಅವಳ ಅವಳಿಂದಾನೇ ಸುತ್ತಾ ಇದ್ದಾಳೆ ಅವಳು.
ಓಕೆ, ಈಗ ಗೌತಮಿ ಅವರು ಚೆನ್ನಾಗಿ ಆಡ್ತಾ ಇಲ್ಲ ಅಂತೀರಾ?
ಗೌತಮಿ ಅವಳ ಆಟ ಆಡ್ತಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ, ಮುಖವಾಡ ಆಡ್ಕೊಂಡ್ ಬದುಕ್ತಾ ಇದ್ದಾಳೆ ಅಂತ ಅನ್ಸ್ತಾ ಇದೆ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ, ತ್ರಿವಿಕ್ರಮ್, ಗೌತಮಿ, ಆಮೇಲೆ top two. Hmm ಹ್ಮ್.
Top two. Okay, ಈಗ ಬಿಗ್ ಬಾಸ್ ಅಲ್ಲಿ ಯಾರು ಫೇಕ್ ಅಂದ್ರೆ ಯಾರು?
ಗೌತಮಿ.
ಗೌತಮಿ. ಓಕೆ, ಬಕೆಟ್ ಅಂದ್ರೆ?
ಆ, ಮಂಜು.
ಮಂಜು.
ಮಂಜು ಗೌತಮಿಗೆ ಬಕೆಟ್ ಹಿಡಿಯೋದು.
ಓಕೆ, ಈಗ ಫ್ಯಾಮಿಲಿ ರೌಂಡ್ ಫ್ಯಾಮಿಲಿ ರೌಂಡ್ ನಡೀತಿದೆ. ನೀವು ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡಿದ್ದೆ.
ಓಕೆ, ಯಾರ ಫ್ಯಾಮಿಲಿ ಬಂದ್ರೆ ಖುಷಿ ಆಗುತ್ತೆ ಅಂತ?
ತ್ರಿವಿಕ್ರಮ್ ಫ್ಯಾಮಿಲಿ ಬರ್ಬೇಕು.
ತ್ರಿವಿಕ್ರಮ್. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ನಮ್ ಫೇವ್ರೇಟ್ ಮಂಜಣ್ಣ.
ಯಾಕೆ?
ಯಾಕೆ ಅಂದ್ರೆ ಅವರು ನಮ್ಮ ಮಾಲೂರ್ ಹತ್ರ ಎಲ್ಲ ಇರೋದು, ಅದಕ್ಕೆ ನಮ್ಗೆ ಅವ್ರು ತುಂಬಾ ಫೇವ್ರೇಟ್.
ಓಕೆ, ಬಿಗ್ ಬಾಸ್ ಅಲ್ಲಿ ಆ, ಯಾರು ಇಷ್ಟ ಆಗಲ್ಲ ನಿಮ್ಗೆ?
ಭವ್ಯ ಗೌಡ.
ಯಾಕೆ?
ಅವ್ರು ತುಂಬಾ ಓವರ್ ಆಕ್ಟಿಂಗ್ ಮಾಡ್ತಾರೆ, ಅದಕ್ಕೆ ಇಷ್ಟ ಆಗಲ್ಲ.
ಅದಕ್ಕೆ ಇಷ್ಟ ಆಗಲ್ವಾ?
ಇಲ್ಲ.
ಓಕೆ, ನಿನ್ನೆ ಅವ್ರ ಫ್ಯಾ- ಆ, ಅಮ್ಮ ಮತ್ತೆ ಅವ್ರ ತಂಗಿ ಬಂದಿದ್ರು, ಆ ಅಕ್ಕ ಬಂದಿದ್ರು, ನೋಡಿದ್ರಾ?
ಹಾ, ನೋಡು.
ಏನ್ ಅನಿಸ್ತು ಅಂತ?
ಫ್ಯಾಮಿಲಿ ಚೆನ್ನಾಗಿದೆ. ಆ, ಭವ್ಯ ಅವರ ಭವ್ಯಗಿಂತ ಅವ್ರ ಅಕ್ಕ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಓಕೆ, ಅಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ಗೆ ಅವ್ರ ಅಕ್ಕ ಬರ್ಬೇಕು ಅಂತನಾ?
ಹಾ, ಬರ್ಬೇಕು, ಚೆನ್ನಾಗಿರತ್ತೆ ಬಂದ್ರೆ.
ಓಕೆ ಓಕೆ, ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ತ್ರಿವಿಕ್ರಮ್ ಅವ್ರು ತುಂಬಾ ಒಳ್ಳೆಯವರು, ಆ ಇನ್ನೇನ್ ಹೇಳಕ್ಕಾಗಲ್ಲ.
ಅಷ್ಟೇ ಅಂತೀರಾ? ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಚೈತ್ರ. ಚೈತ್ರ.
ಚೈತ್ರ.
ಹ್ಮ್.
ಆ, ಯಾಕೆ ಅಂತ?
ಯಾಕೆ ಅಂದ್ರೆ ಸುಮ್ನೆ ಬಾಯ್ ಮಾತಾಡ್ತಾನೆ ಇರ್ತಾರೆ.
ಓಕೆ.
ಆ ಅಂದ್ರೆ ಅವರು ರಜತ್ ಮೇಲೆಗಿಂತ ಅವ್ರದೇ ಜಾಸ್ತಿ ವಾಯ್ಸ್ ಬರುತ್ತೆ. ರಜತ್ ಸೈಲೆಂಟ್ ಆದ್ರೂ ಚೈತ್ರ ಅವ್ರು ಸೈಲೆಂಟ್ ಆಗಲ್ಲ, ಅದಕ್ಕೆ.
ಓಕೆ, ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವರು ಬಂದ್ರೇನೆ ಚೆನ್ನಾಗಿರುತ್ತೆ. ಅವ್ರು ಬಿಟ್ರೆ ಬೇರೆ ಯಾರು ಶೂಟ್ ಆಗಲ್ಲ ಕನ್ನಡ ಬಿಗ್ ಬಾಸ್ಗೆ ಅಂತ.
ಚೆನ್ನಾಗಿ.
ಓಕೆ, ಮ್ಯಾಕ್ಸ್ ಮೂವಿ ನೋಡಿದ್ರಾ?
ಇನ್ನ ಇಲ್ಲ, ನೋಡ್ಬೇಕು ಇವತ್ತು.
ನೋಡ್ಬೇಕಾ? Okay, thank you. Kannada Bigg Boss ನೋಡ್ತೀರಾ?
ನಾನ್ ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಮೋಕ್ಷಿತ.
ಮೋಕ್ಷಿತಾ.
ಹ್ಮ್.
ಯಾಕೆ ಮೋಕ್ಷಿತಾ ಅಂತ?
ನನ್ಗೆ ಅವರು ಮಾತಾಡೋದು, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು ಅನ್ನೋ ಇಷ್ಟ.
ಓಕೆ, ಈ ಸೀಸನ್ ಅಲ್ಲಿ ವಿನ್ ಆಗ್ಬೋದು ಅಂತೀರಾ ಮೋಕ್ಷಿತಾ ಅಥವಾ ಹೇಗೆ?
ಹ್ಮ್, ಆಗ್ತಾರೆ ಅಂದ್ಕೊಂಡಿದೀನಿ.
ಆಗ್ತಾರೆ.
ಹ್ಮ್.
ಓಕೆ, ಯಾರ ಫ್ಯಾಮಿಲಿ ಬಂದ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ ಮನೇಲಿ ಅಂತ?
ಮೋಕ್ಷಿತ ಫ್ಯಾಮಿಲಿ.
ಅವ್ರು ಅವ್ರ ಫ್ಯಾಮಿಲಿ ಬಂದ್ರೆ ಆ, ಖುಷಿ ಆಗುತ್ತೆ ನೋಡಕ್ಕೆ.
ಹ್ಮ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಚೈತ್ರ. ಯಾಕೆ?
ಅವ್ರು ಜಾಸ್ತಿ ಮಾತಾಡೋದು ಜೋರ್ ಮಾಡ್ತಾರೆ, ಮತ್ತೆ ಸೈಲೆಂಟ್ ಆಗಿ ಮಾತಾಡ್ರೆ ಏನೋ ಅನ್ಕೊಂಬೋದು.
ಓಕೆ, ಯಾರು ತ್ರಿವಿಕ್ರಮ್ ಇದ್ದಾರೆ, ಗೌತ ಗೌತಮ್ ಇದ್ದಾರೆ, ಭವ್ಯ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್. ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾ ಇದ್ದಾರೆ, ಮತ್ತೆ ಭವ್ಯ ಆ, ಜಾಸ್ತಿ ಅಳ್ತಾಳೆ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡಿದ್ರಿ.
ಓಕೆ, ಭವ್ಯರಮ್ಮ ಮತ್ತೆ ತ್ರಿವಿಕ್ರಮ್ ಅವರಮ್ಮ ಕೂಡ ಬಂದಿದ್ರು, ಏನ್ ಅನಿಸ್ತು ಅಂತ ನೋಡಿ?
ಹಾ. ಖುಷಿ ಆಯ್ತು.
ಖುಷಿ ಆಯ್ತು ಅಂತೀರಾ?
ಹ್ಮ್.
Thank you.
Thank you.
Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀನಿ.
ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ?
ಆನೆಸ್ಟ್ ಆಗಿ ಗೇಮ್ ಆಡ್ತಾನೆ, ಏನ್ ಮೋಸ ಮಾಡಿ ಗೇಮ್ ಆಡಲ್ಲ.
ಓಕೆ, ಯಾ ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಹಾ, ಅವರೇ ವಿನ್ ಆಗ್ಬೇಕು.
ಅವರೇ ವಿನ್ ಆಗ್ಬೇಕಾ? ಆ, ಈಗ ಫ್ಯಾಮಿಲಿ ರೌಂಡ್ ಬರ್ತಿದೆ, ಯಾರ ಫ್ಯಾಮಿಲಿ ಬಂದ್ರೆ ನೋಡೋಕೆ ಖುಷಿ ಆಗುತ್ತೆ?
ಹನುಮಂತು ಫ್ಯಾಮಿಲಿ.
ಅವ್ರ ಫ್ಯಾಮಿಲಿನ ಬರ್ಬೇಕಾ? Thank you. Okay, Kannada Bigg Boss ನೋಡ್ತೀರಾ?
ಹಾ.
ಹಾ, ನೋಡ್ತೀವಿ.
ಯಾರು ನಿಮ್ಮ ಫೇವ್ರೇಟ್?
ತ್ರಿವಿಕ್ರಮ್.
ಯಾಕೆ?
ಚೆನ್ನಾಗ್ ಆಡ್ತಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ.
ಹ್ಯಾಂಡ್ಸಮ್ ಆಗಿದ್ದಾನಂತ. ಓಕೆ, ಬಿಗ್ ಬಾಸ್ ಅಲ್ಲಿ ಹ್ಯಾಂಡ್ಸಮ್ ಆಗಿಲ್ಲ ಅಂತಂದ್ರೆ ಯಾರು?
ಆ,
ಮಂಜು.
ಮಂಜು ಯಾಕೆ?
ಅವನ್ ತಾತ ತರ ಇದ್ದಾನೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು?
ಚೈತ್ರ.
ಯಾಕೆ?
ಅವನು ಅವಳು ಒಂಥರ ಜಾಸ್ತಿ ಬಾಯ್ ಮಾಡ್ತಾಳೆ. ಸಂಚಾಲಕ ಅವಳು ಏನು ಮಾಡಲ್ಲ.
ಅವಳು ಮಾತು ಜಾಸ್ತಿ, ಅದೇ ಇದು ಏನು ಗಾದೆ ಐತಲ್ಲ, ಮಾತು ಮನೆಗೆ ತೂತು ಒಲೆ ಕೆಡ್ಸ್ತು ಅನ್ಬಿಟ್ಟು ಅವಳು ಬಿಗ್ ಬಾಸ್ ಮನೆನೇ ಕೆಡ್ಸ್ಬಿಟ್ಟಿದ್ದಾಳೆ.
ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ತರ.
ಅಂದ್ರೆ ಚೈತ್ರ ಇಂದನೇ ಬಿಗ್ ಬಾಸ್ ಮನೆ ಹಾಳಾಗ್ತಿದೆ ಅಂತೀರಾ?
ಹಾ ಹೌದು.
Okay. ಈಗ ಯಾರ್ ಫ್ಯಾಮಿಲಿಗೆ ಬಂದ್ರೆ ಖುಷಿ ಆಗುತ್ತೆ ಅಂತೀರಾ?
ತ್ರಿವಿಕ್ರಮ್ ಮತ್ತೆ ಹನುಮಂತು.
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 ಹಾ.
ಓಕೆ, ಹನುಮಂತು ಅವ್ರದ್ದು ಗೇಮ್ ಹೇಗಿದೆ ಅಂತೀರಾ?
ಚೆನ್ನಾಗ್ ಆಡ್ತಾನೆ, ಸೈಲೆಂಟ್ ಆಗಿರ್ತಾನೆ, ಜಾಸ್ತಿ ಮಾತಾಡಲ್ಲ, ಜಾಸ್ತಿ ಬಾಯ್ ಮಾಡಲ್ಲ, ಸೈಲೆಂಟ್ ಆಗಿ ಚೆನ್ನಾಗ್ ಆಡ್ತಾ ಇರ್ತಾನೆ ಯಾವಾಗ.
ಚೆನ್ನಾಗ್ ಆಡ್ತಾನೆ.
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ ತ್ರಿವಿಕ್ರಮ್, ಹನುಮಂತು, ಧನ್ರಾಜ್, ಮಂಜಣ್ಣ, ಆ, ಗೌತಮಿ.
ಅನ್ ಗೌತಮಿ.
ಹೌದು, ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ ಸೀರಿಯಲ್ ಇಂಡಸ್ಟ್ರಿಯಿಂದ ಬಂದಾಗ ನೋಡಕ್ ಅವಳ ಹಂಗಿರ್ಲಿ ಚೆನ್ನಾಗಿರ್ಲಿಲ್ಲ, ಮತ್ತೆ ಬಂದಾದ್ಮೇಲೆ ಚೆನ್ನಾಗ್ ಆಡ್ತಾಳೆ, ಚೆನ್ನಾಗ್ ಇರ್ತಾಳೆ.
ಓಕೆ, ಮೋಕ್ಷಿತ್ ಇದಾರೆ, ಅವ್ರ ಬಗ್ಗೆ?
ಅವಳು ಸೈಲೆಂಟ್ ಜಾಸ್ತಿ, ಗ್ರೂಪಿಸಮ್ ಮಾಡ್ಕೊಂಡು ಸೈಡಲ್ಲೇ ಇರ್ತಾಳೆ.
ಸೈಡ್ ಅಲ್ಲಿ ಇರ್ತಾರಾ?
ಹಾ.
Okay, thank you. Bigg Boss ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಆ, ಗೆಲ್ಬೋದಂತೀರಾ ಅಥವಾ ಹೇಗೆ?
ಗೆಲ್ಬೋದು.
ಗೆಲ್ಬೋದಾ?